ಕಾರ್ತಿಕ ಮಾಸದಲ್ಲಿ ಸಾಲು ಸಾಲು ಮದುವೆ, ಗೃಹಪ್ರವೇಶ ಸೇರಿದಂತೆ ಶುಭ ಕಾರ್ಯಗಳ ಭರಾಟೆ ಜೋರಾಗಿದೆ. ಈ ಸಡಗರದ ನಡುವೆ ಹೂವಿನ ಬೆಲೆ ಕೇಳಿ ಗ್ರಾಹಕರಿಗೆ ತಲೆ ಗಿರಗಿರ ಅಂತಿದೆ. ಬಣ್ಣ ಬಣ್ಣದ ಸೇವಂತಿಗೆ, ಘಮ್ಮನ್ನು ಮಲ್ಲಿಗೆ, ಕಣ್ಣು ಕುಕ್ಕೋ ಕನಕಾಂಬರ, ಎಲ್ಲಿ ನೋಡಿದ್ರೂ ತರಹೇವಾರಿ ಹೂವು. ಸದ್ಯ ಕಾರ್ತಿಕ ಮಾಸ ಇರೋದ್ರಿಂದ ಶುಭ ಕಾರ್ಯಗಳು ಹೆಚ್ಚಾಗಿವೆ. ಆದ್ರೆ ಹೂವಿನ ಖರೀದಿಗೆ ಬರೋ ಗ್ರಾಹಕರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಯಾಕಂದ್ರೆ ಹೂವಿನ ಬೆಲೆ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಮಲ್ಲಿಗೆ ಹೂವು ಪ್ರತಿ ಕೆಜಿಗೆ ಎರಡು ಸಾವಿರ ರೂಪಾಯಿ ಆಗಿದೆ. ಕನಕಾಂಬರ ಹೂವಿನ ದರ ಎರಡು ಸಾವಿರ ತಲುಪಿದೆ. ಇನ್ನು ಕಾಕಡ ಹೂವು ಎಂಟುನೂರು ರೂಪಾಯಿ ಆಗಿದ್ರೆ ಸೇವಂತಿಗೆ ನಾನ್ನೂರು ರೂಪಾಯಿ ಇದೆ. ಗುಲಾಬಿ ಹೂವು ಇನ್ನೂರು ಹಾಗೂ ಸುಗಂಧರಾಜ ಹೂವಿನ ದರ ನೂರ ನಲವತ್ತು ರೂಪಾಯಿ ಆಗಿದೆ. ಸಾಲು ಸಾಲು ಮದುವೆ, ಗೃಹ ಪ್ರವೇಶ ಸೇರಿದಂತೆ ಶುಭ ಕಾರ್ಯಗಳು ಸದ್ಯ ಜೋರಾಗಿವೆ. ತುಳಸಿ ಪೂಜೆ, ಶಬರಿಮಲೆಗೆ ಹೋಗೋರ ಸಂಖ್ಯೆ ಹೆಚ್ಚಾಗಿದೆ. ಹೂವಿನ ಬೆಲೆ ಏರಿಕೆ ಆಗ್ತಿರೋದ್ರಿಂದ ಗ್ರಾಹಕರು ಕಂಗಾಲಾಗಿದ್ದಾರೆ.
ತುಂಬ ದುಬಾರಿ ಆಗಿದೆ ಅಮ್ಮ, ಕೊಟ್ಟು ತಗೊಳಕ್ಕೆ ಆಗಲ್ಲ, ತುಂಬ ರೇಟ್ ಆಗಿದೆ. ಎಲ್ಲ ನೂರೈವತ್ತು ನೂರಿಪ್ಪತ್ತು ಇದ್ದಿದ್ದೆಲ್ಲ ಮುನ್ನೂರು ನಾನ್ನೂರು ರೂಪಾಯಿ ಆಗಿದೆ. ಬಡವರಂತೂ ತಗೊಳಕ್ಕೆ ಆಗೋದೇ ಇಲ್ಲ. ಅವರೆಲ್ಲ ನಾವು ಬೆಳೆಯೋರಿಲ್ಲ, ನಾವೇನು ಮಾಡೋಣ ಅಂತಾರೆ. ಅದೇ ಎಲ್ಲದಕ್ಕೂ ಕಷ್ಟನೇ, ಏನು ತಗೊಳಕ್ಕೆ ಆಗಲ್ಲ. ಮಾತಾಡ್ಸಿದ್ರೆ ಅಲ್ಲಿ ಇಟ್ಬಿಟ್ಟು ಹೋಗ್ರಿ ಅಂತಾರೆ.
ಕಾರ್ತಿಕ ಮಾಸದಲ್ಲಿ ಹೂವಿನ ದರಗಳ ಏರಿಕೆ ಕಂಡು ಗ್ರಾಹಕರ ತಲೆ ಗಿರಗಿರ ಅಂತಿದೆ. Poornima, T V nine, Bengaluru.